ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಶನಿವಾರ. ಇವತ್ತಿನ ಬೆಳಗಿನ ಕೆಲಸಗಳು ಎಲ್ಲವೂ ಕೂಡ ಆಗಿವೆ. ಈಗ ಬೆಳಗ್ಗೆ ಏನು ತಿನ್ನೋದಕ್ಕೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಟಕ್ ಅಂತ ಒಂದು ಹೊಳೀತು. ಜೋಳದ ಹಿಟ್ಟಲ್ಲೇ ನಾನು ಇವತ್ತು ಜೋಳದ ಮುದ್ದಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜೋಳದ ಮುದ್ದೆ ಅಂದರೆ ಗಟ್ಟಿಯಾಗಲ್ಲ, ಇದು ಗಂಜಿ ಟೈಪ್ ಮಾಡಬೇಕು. ಜೋಳದ ಗ ಹಿಟ್ಟಿನ ಗಂಜಿಯನ್ನು ಅಂತಾರೆ. ನಮಗೆ ಆರಾಮಿಲ್ಲಾರ್ದಾಗ, ಬಾಯಿ ರುಚಿ ಇಲ್ಲಾರ್ದಾಗ ನಾವು ಇದನ್ನೇ ಈ ಜೋಳದ ಹಿಟ್ಟಿನ ಗಂಜಿನ ಮಾಡಿಕೊಂಡು ಕುಡಿತೀವಿ. ಈಗ ನಿನ್ನಿದು ಅನ್ನ ಸ್ವಲ್ಪ ಉಳಿದಿತ್ತು, ಅದನ್ನು ಪುಳಿಯೋಗರೆ ಕಲಿಸ್ಕೊಟ್ಟೆ. ನನ್ನ ಮಕ್ಕಳು ತಿಂದು ಸ್ಕೂಲ್ಗೆ ಹೋಗಿದ್ದಾರೆ. ಈಗ ನಾನು ನಮಗೋಸ್ಕರ ಈಗ ಗಂಜಿನ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನಿಮ್ಗೆ ಶೇರ್ ಮಾಡಬೇಕು ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾನು ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಕೊಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಪರಿಚಯ ಇರೋ ಎಲ್ಲರಿಗೂ ನಾನು ವಿಡಿಯೋನ ಹಾಕಿ ಸ ಶೇರ್ ಮಾಡಿ, ಅವ್ರಿಗೂ ಕೂಡ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಬನ್ನಿ, ಈಗ ನಾವು ಜೋಳದ ಹಿಟ್ಟಿನ ಗಂಜಿ ಮಾಡೋದು ಹೇಗೆ ಅಂತ ನೋಡೋಣ.
ಹೀಗೆ ನೋಡಿ, ಮೊದಲಿಗೆ ಗಂಜಿ ಮಾಡೋದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು: ಎಣ್ಣೆ ಎಣ್ಣೆ ಬೇಕು. ಈ ಎಣ್ಣೆ ಮತ್ತು ಇದು ಜೀರಿಗೆ, ಸಾಸಿವೆ, ಕರಿಬೇವು, ಇದು ಜೀರಿಗೆ, ಸಪ್ಪನ್ ಜೀರಿಗೆ. ಇದನ್ನು ಸ್ವಲ್ಪ ಔಡ ಬೋಡ ಕುಟ್ಟುಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೆಟೊ, ಖಾರ, ಉಪ್ಪು ಮತ್ತು ಜೋಳದ ಹಿಟ್ಟು. ಇದನ್ನು ನೀರು ಹಾಕಿಬಿಟ್ಟು ಕಲಿಸ್ಕೋಬೇಕು. ನಾನು ಆಮೇಲೆ ತೋರಿಸ್ತೀನಿ ಇದನ್ನು. ಮತ್ತು ಇದಕ್ಕೆ ನೀರು ಇಷ್ಟು ಬೇಕು. ಈ ಪದಾರ್ಥಗಳು ನೋಡ್ಕೊಳ್ರಿ: ಜೀರಿಗೆ, ಸಾಸಿವೆ, ಹಸಿ ಜೀರಿಗೆ, ಬೆಳ್ಳುಳ್ಳಿ, ಖಾರ, ಟೊಮೆಟೊ, ಕರಿಬೇವು, ಜೋಳದ ಹಿಟ್ಟು, ಒಗ್ಗರಣೆ ಮಾಡೋದಕ್ಕೆ ಎಣ್ಣೆ. ಇಷ್ಟನ್ನು ಇಟ್ಕೋಬೇಕು. ಬನ್ನಿ, ಈಗ ತೋರಿಸ್ತೀನಿ ಹೇಗೆ ಮಾಡೋದು ಅಂತ.
ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಚಿಬಿಟ್ಟು ಇದಕ್ಕೊಂದು ಸ್ವಲ್ಪ ಎಣ್ಣೆ, ಎಣ್ಣೆ ಬಿಸಿಯಾಗಿದೆ. ಇದು ಜೀರಿಗೆ, ಸಾಸಿವೆ, ಇದು ಚಟಪಟ ಅಂದ ತಕ್ಷಣ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಹಾಕಿದ ಮೇಲೆ ಸಪ್ಪನ್ ಜೀರಿಗೆ ಹಾಕ್ಕೋಬೇಕು, ಕರಿಬೇವು ಹಾಕ್ಕೋಬೇಕು. ಬೆಳ್ಳುಳ್ಳಿ ಪೂರ್ತಿಯಾಗಿ ಕೆಂಪಾಗೋವರೆಗೂ ಬಿಡಬೇಡಿ. ಆ ಬೆಳ್ಳುಳ್ಳಿ ಹಸಿ ಇದ್ದಾಗಲೇ ಈಗ ಟೊಮೆಟೊನ ಹಾಕೊಳ್ಳಿ.
ಒಂದು ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ಹಸಿಮೆಣಸಿನಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಕೋಬೋದು ಅಥವಾ ಒಣ ಖಾರನೂ ಹಾಕ್ಕೋಬೋದು. ಎರಡರಲ್ಲಿ ಯಾವುದಾದ್ರೂ ಹಾಕ್ಕೋಬೋದು. ನಾವು ಒಣ ಖಾರನೇ ಟೇಸ್ಟ್ ಆಗುತ್ತೆ, ಹಾಗಾಗಿ ಒಣ ಖಾರ ಸ್ವಲ್ಪ ಹಾಕ್ತಾ ಇದ್ದೀವಿ. ನೋಡಿ, ಹಿಂಗಾಗಿದೆ ಇದು. ಈಗ ಇದಕ್ಕೆ ನೀರು ಹಾಕೋಬೇಕು. ನೀರು ನಮಗೆ ನೋಡ್ಕೊಂಡು ಹಾಕೋಬೇಕು, ಅಳತಿ ಅಂತ ಏನಿಲ್ಲ. ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು. ಗಟ್ಟಿ ಬೇಕಂದ್ರೆ ಸ್ವಲ್ಪ ಹಾಕೋಬೇಕು. ನಮ್ಗೆ ಭಾಳ ನೀರು ಗಂಜಿ ಥರ ನೀರಾಗಿರಬೇಕು ಅಂತಂದರೆ ಜಾಸ್ತಿ ಹಾಕೋಬೇಕು. ನಾನೀಗ ಆಲ್ಮೋಸ್ಟ್ ಒಂದು ಚರ್ಗಿ, ಸಣ್ಣ ಚ ಚರ್ಗಿಲೆ ಒಂದು ಚರ್ಗಿನ ನಾನು ನೀರು ಹಾಕ್ಕೊಂಡಿದ್ದೀನಿ. ಒಂದು ಚರ್ಗಿ ನೀರು ಹಾಕ್ಕೊಂಡಿದ್ದೀನಿ. ಈಗಿದು ನೀರು ಕುದಿ ಬರಬೇಕು. ಅಷ್ಟರಲ್ಲಿ ನಾ ಹಿಟ್ಟನ್ನು ನೀರು ಹಾಕಿಬಿಟ್ಟು ಹಿಟ್ಟನ್ನು ಕಲಿಸ್ಕೊಳ್ತೀನಿ. ನೋಡ್ರಿ, ಇದು ಒಂದು ಬಟ್ಲು ಜೋಳದ ಹಿಟ್ಟು. ಈಗ ಇದರಲ್ಲಿ ಕಲ್ಸೋಕ್ಕಾಗಲ್ಲ. ನಾನು ಇದನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿಬಿಟ್ಟು ನೀರು ಹಾಕಿ ಕಲಿಸ್ಕೊಳ್ತೀನಿ. ಸ್ಪೂನಿಂದನೂ ಕಲಿಸ್ಕೋಬೋದು, ಆದರೆ ಗಂಟು ಗಂಟೆ ಆಗುತ್ತೆ. ಅದಕ್ಕೆ ನಾನು ಕೈಲೇ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಗಂಟು ಗಂಟು ಇರಬಾರ್ದು, ತಿನ್ನೋದಕ್ಕೆ ಚಲೋ ಆಗಲ್ಲ ಇದು. ಗಂಟು ಇಲ್ಲದೆ ಇರೋ ರೀತೀಲಿ ಹಿಟ್ಟನ್ನು ಈ ರೀತಿ ಕಲಿಸ್ಕೋಬೇಕು. ಬಜ್ಜಿ ಹಿಟ್ಟು ಕಲಿಸ್ತೀರಲ್ಲ, ಬಜ್ಜಿ ಹಿಟ್ಟು ಕಲಸೋ ಥರ ಇದನ್ನು ಕಲಸಿ ಗಂಟು ಇಲ್ಲದೆ ಇರೋ ಥರ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಮಗೆ ಜ್ವರ ಬಂದಾಗ ಮತ್ತು ಆರಾಮಿಲ್ಲಾರ್ದಾಗ ನಮ್ಗೆ ಅನ್ನ ಊಟ ಹೋಗೋದಿಲ್ಲ. ಅದಕ್ಕೋಸ್ಕರ ನಾವು ಇದೇ ರೀತಿನ ಗಂಜಿ ಮಾಡಿಕೊಂಡು ಕುಡಿದು ಬಿಡ್ತೀವಿ. ನಮ್ಮಮ್ಮ ಇದನ್ನು ಭಾಳ ಇಷ್ಟಪಡ್ತಾರೆ. ಅವ್ರಿಗೆ ಆರಾಮಿಲ್ಲ ಅಂದ್ರೆ ಇದನ್ನು ಮಾಡಿಕೊಡು ಅಂತಾರೆ. ನೀ ಚೆನ್ನಾಗಿ ಮಾಡ್ತಿದ್ದಿ, ನಿನಗೆ ನನಗೆ ಅದನ್ನು ಮಾಡಿಕೊಟ್ಬಿಡು, ನಾನು ಅದನ್ನು ಉಂಡು ಬಿಡ್ತೀನಿ ಅಂತಾರೆ ಅವರು. ನಮ್ಮಮ್ಮಗೆ ಆರಾಮಿಲ್ಲಾರ್ದಾಗ ನಾನು ಇದನ್ನು ಮಾಡ್ಕೊಡ್ತೀನಿ ರೀ. ನನಗೂ ಆರಾಮಿಲ್ಲ ಅಂದ್ರೆ ನಾನು ಇದನ್ನು ಮಾಡ್ಕೊಂಡು ಕುಡಿತೀನಿ. ಇವತ್ತು ಭಾಳ ದಿನ ಆತ್ರಿ, ನನಗೂ ಬಾಯಿ ಯಾಕೋ ರುಚಿ ಬರ್ತಾಯಿಲ್ಲ, ಏನು ರೊಟ್ಟಿ ಉಣ್ಣೋಕ್ಕೂ ಒಲ್ಲೆ ಅನ್ಸೈತಿ. ಅದಕ್ಕೆ ನಾನು ಇದು ಜೋಳದ ಮುದ್ದೆನ ಮಾಡಾಕತ್ತೀನಿ.
ನೀವು ಒಂದು ಸರ್ತಿ ಇದನ್ನು ಮಾಡಿ ನೋಡಿರಿ, ರುಚಿ ಅನ್ಸುತ್ತೆ ತಿನ್ನೋದಕ್ಕೆ. ಮೊದಲಿನ ಕಾಲದಿಂತ್ರನೂ ಐತಿದು, ನಮ್ಮ ಅಜ್ಜಿಯವ್ರ ಕಾಲದಿಂತ್ರನೂ ಮಾಡ್ತಿದ್ರು. ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ನಮ್ಗೆ ಹಿಂಗೆ ಥರ ಮಾಡಿಕೊಡ್ತಿದ್ಲು ರೀ ತಿನ್ನೋಕೆ. ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಬಂದೀವಿ, ಯಾಕಂದ್ರೆ ಟೇಸ್ಟ್ ಚಲೋ ಐತಿ ಅಡುಗೆ, ಹಾಗಾಗಿ ತಿನ್ನೋದಕ್ಕೆ ನಾವು ಅದನ್ನು ಮಾಡೀವಿ. ನೋಡಿರಿ, ಇದು ಈ ರೀತಿ ಈ ರೀತಿ ಇರ್ಬೇಕು, ಈ ರೀತಿ ಇರ್ಬೇಕಿದು. ಬೇಕಂದ್ರೆ ಇನ್ನೊಂದು ಚೂರು ನೀರು ಆದರೂ ಪರವಾಗಿಲ್ಲ, ಯಾಕಂದ್ರೆ ಅದು ಅಲ್ಲಿ ಹಾಕಿದ ತಕ್ಷಣ ಅದು ಆಮೇಲೆ ಕುದ್ದು ಗಟ್ಟಿ ಆಗ್ತೈತಿ. ಬೇಕಂದ್ರೆ ನೀವು ಇನ್ನೂ ನೀರನ್ನು ಮಾಡ್ಕೊಳ್ರಿ. ಎಷ್ಟು ಅದು ನೀರು ಇರ್ತೈತಿ ಅದಕ್ಕೆ ಹಾಕಿದ ಮೇಲೆ ಕುದಿಯಕ್ಕೆ ಬಿಟ್ರೆ ಕುದ್ದು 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 ಅದು ಸ್ವಲ್ಪ ಗಟ್ಟಿ ಆಗತ್ತೆ ರೀ ಅದು. ನೋಡಿರಿ, ಈ ರೀತಿ ಇರುತ್ತೆ, ಈ ರೀತಿ ಇರುತ್ತೆ. ನಾವು ಈಗ ಈಗ ಪಾತ್ರೆಗೆ ಹಾಕೋಣಂತ.
ನೋಡ್ರಿ, ಇದು ನೀರು ಕುದಿ ಬಂದೈತಿ. ಆಲೇ ನಾನು ರುಚಿ ನೋಡೀನಿ, ಎಲ್ಲ ಕರೆಕ್ಟ್ ಐತಿ. ಈಗ ಕಲಸಿದ ಹಿಟ್ಟನ್ನು ಇದಕ್ಕೆ ಹಾಕಿ ತಿರ್ಕೋಬೇಕು. ಉರಿ ಉರಿ ಸಣ್ಣ ಇಡಬೇಕು. ಇದು ಹಾಕೋ ಮುಂದಾಗ ಜೋರು ಇಡಬಾರ್ದು, ಗಂಟಾಗುತ್ತೆ. ಕೈ ಬಿಡದೆ ಇರೋಂಗೆ ಕಲಸ್ಬೇಕು. ಇದನ್ನು ಸಣ್ಣಗೆ ಹಾಕಿಬಿಟ್ಟು ನೋಡ್ರಿ, ಒಂದು ಗಂಟಾಗಿಲ್ಲ ನನಗೂ, ಯಾವುದೇ ರೀತಿ ಗಂಟಾಗಿಲ್ಲ, ಚಲೋ ಆಗೈತಿ. ಒಂದು ಸ್ವಲ್ಪ ಕುದಿಬೇಕಿದು. ನೋಡ್ರಿ, ಇದು ಪಟ್ ಪಟ್ ಅಂತ ಈ ರೀತಿ ಕುದಿಯಕತ್ತೈತಿ. ಈ ರೀತಿ ಕುದ್ರ ಇದು ಆಗ್ಯದ ಅಂತ ಅರ್ಥ. ನಾನು ಇದಕ್ಕೆ ಹೆಚ್ಚಿಗೆ ನೀರು ಆ್ಯಡ್ ಮಾಡಿಲ್ಲ, ಏನು ಒಂದು ಚರ್ಗಿ ನೀರು ಹಾಕಿದ್ದೆ ಅಷ್ಟ ನೀರು, ಮತ್ತು ನಾನು ಹೆಚ್ಚಿಗೆ ಹಾಕೊಂಡಿಲ್ಲ. ಇದೇನಾರು ನಿಮ್ಗೆ ಗಟ್ಟಿ ಅನ್ನಿಸ್ತು, ಇನ್ನೂ ನಮ್ಗೆ ನೀರು ಬೇಕು ಅಂದ್ರೆ ಈಗ ಬಿಸಿ ನೀರು ಕಾಸಿಟ್ಕೊಂಡಿರ್ತೀರಲ್ಲ, ಆ ಬಿಸಿ ನೀರನ್ನ ಸ್ವಲ್ಪ ಇದಕ್ಕೆ ಹಾಕೊಂಡು ನೀವು ಎಷ್ಟು ಬೇಕೋ ಅಷ್ಟು ನೀರು ಮಾಡ್ಕೋಬೋದು, ಕುಡಿಯೋಕೆ ಬೇಕಾದ್ರೂ ಮಾಡ್ಕೋಬೋದು. ಈ ರೀತಿ ಇದ್ದರೆ ನಾವು ಸ್ಪೂನಲ್ಲೇ ಕೂಡ ತಿನ್ನೋಕ್ಕೂ ನಡೆಯುತ್ತೆ. ನಮ್ಗೆ.